ವಿಧಾನಸೌಧದಲ್ಲಿ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆದಿದೆ. ಈ ಸಭೆಯಲ್ಲಿ ಪ್ರಮುಖವಾಗಿ Ballari ಯಲ್ಲಿ ಬಾಣಂತಿಯರ ಸಾವಿನ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಸಚಿವರ ಬಳಿ ಸಾವಿನ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ CM Siddaramaiah. ಶರಣಪ್ರಕಾಶ್, ದಿನೇಶ್ ಏನಪ್ಪಾ ಅದು ಸಾವಿನ ವಿಚಾರ, ಮತ್ತೊಬ್ಬ ಸಾವನ್ನಪ್ಪಿದ್ದು ಯಾಕೆ ಅಂತ ಗೊತ್ತಾಯ್ತಾ? ಈ ರೀತಿ ಆಗೋದು ಸರಿಯಲ್ಲ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ, ಮೊದಲು ಅದರ ಬಗ್ಗೆ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಆ ಬಗ್ಗೆ ಕೂಡಲೇ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಯಾರು ತಪ್ಪು ಮಾಡಿದಾರೋ ಅವರನ್ನ ಸಸ್ಪೆಂಡ್ ಮಾಡಿ ಬಿಸಾಕಿ ಅಂತ ಹೇಳಿದ್ದಾರೆ. ಶರಣಪ್ರಕಾಶ್ ಪಾಟೀಲ್, ದಿನೇಶ್ ಗುಂಡೂರಾವ್ಗೆ ಸಿಎಂ ತಾಕೀತು ಮಾಡಿದ್ದಾರೆ. Ballari ಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಕೂಡ ಆಕ್ರೋಶವನ್ನ, ಆರೋಪಗಳನ್ನ ಮಾಡ್ತಾ ಇದ್ವು. ಇನ್ನು ಸಾರ್ವಜನಿಕ ವಲಯದಲ್ಲೂ ಕೂಡ ಭಯದ ವಾತಾವರಣ ನಿರ್ಮಾಣ ಆಗಿತ್ತು. ಹಾಗಿದ್ರೆ ಬಾಣಂತಿಯರು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋ ತಪ್ಪಾ ಅನ್ನೋ ಪ್ರಶ್ನೆ ಹುಟ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡಿದ್ದಾರೆ. ಏನ್ರಪ್ಪ ಅದು, ಏನು ಕತೆ ಅಂತ ಕೇಳಿದ್ದಾರೆ ಸಚಿವರ ಬಳಿ. ಜೊತೆಗೆ ಇನ್ನೂ ಒಂದು ಸಾವಾಯ್ತಲ್ಲ, ಅದು ಯಾಕಾಯ್ತು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಯಾರಿಂದಲೇ ತಪ್ಪಾಗಿದ್ರು ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಯಾರೇ ಆಗಿರಲಿ, ಯಾರು ತಪ್ಪು ಮಾಡಿದಾರೋ ಅವರನ್ನ ಸಸ್ಪೆಂಡ್ ಮಾಡಿಬಿಡಿ ಅಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ರೀತಿಯಾದಂಥ ಅನುಮಾನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಂದು 15 ದಿನದಲ್ಲಿ 7ಕ್ಕೂ ಹೆಚ್ಚು ಬಾಣಂತಿಯರು ಸಾವನ್ನಪ್ಪುತ್ತಾರೆ ಅಂತ ಅಂದರೆ ಅದಕ್ಕೆ ಒಂದು ರೀಸನ್ ಬೇಕಲ್ವಾ? ಯಾವ ಕಾರಣಕ್ಕೆ ಸಾವನ್ನಪ್ಪಿದ್ದಾರೆ? ಆ ರೀತಿಯಾದಂಥ ನಿರ್ಲಕ್ಷ್ಯ ಏನಾದರೂ ಆಗಿದೆಯಾ? ಏನು ಸಮಸ್ಯೆ ಇದೆ? ಹಾಸ್ಪಿಟಲ್ನಲ್ಲಿ ಯಾವ್ದಾದ್ರೂ ಕುಂದು ಕೊರತೆ ಇದೆಯಾ? ಅಥವಾ ವೈದ್ಯರ ನಿರ್ಲಕ್ಷ್ಯವಾ? ಯಾಕೆ ಈ ಥರ ಆಗ್ತಾ ಇದೆ? ಒಂದೇ ಹಾಸ್ಪಿಟಲ್ನಲ್ಲಿ ಈ ಥರದ ಸಾವಿನ ಸಂಖ್ಯೆ ಆಗುತ್ತೆ ಅಂದರೆ ಸಹಜವಾಗಿ ಒಂದು ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಇನ್ನು ಆ ಹಾಸ್ಪಿಟಲ್ಗೆ ನಂಬಿ ಟ್ರೀಟ್ಮೆಂಟ್ಗೆ ಅಂತನೋ ಡೆಲಿವರಿಗೆ ಅಂತನೋ ಹೋಗೋದಾದರೂ ಹೇಗೆ? ಸುತ್ತಮುತ್ತ ಇರುವಂಥ ಹಾಸ್ಪಿಟಲ್ಗಳು ಕೂಡ ಯಾವುದೂ ಇಲ್ಲ. ಸೊ ಆ ಕಾರಣಕ್ಕಾಗಿ ಇದೀಗ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂತಹ ಆರೋಪ ಕೇಳಿಬಂದಿತ್ತು, ಆಕ್ರೋಶ, ಅಸಮಾಧಾನ ಎಲ್ಲವೂ ಇತ್ತು. ವಿಪಕ್ಷಗಳು ಕೂಡ ಇದನ್ನು ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ತಾ ಇತ್ತು. ಫೈನಲಿ ಇವತ್ತು ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಯಾವ ಥರದ ಆಕ್ಷನ್ ತೆಗೆದುಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ?
ನೀತಿ, Ballari ಯ bims ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಈ ಒಂದು ಪ್ರಕರಣ ಈಗಾಗಲೇ ಸರ್ಕಾರಕ್ಕೆ ಸಾಕಷ್ಟು ಮುಜುಗರವನ್ನು ತರ್ತಾ ಇದೆ. ಯಾಕೆಂದರೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಸರ್ಕಾರ ಇದರಿಂದ ಮುಜುಗರಕ್ಕೆ ಒಳಗಾಗಿತ್ತು. ಕಾರಣ, ಅಲ್ಲಿ 9 ಜನ ಏನು ಬಾಣಂತಿಯರು ಅಡ್ಮಿಟ್ ಆಗಿದ್ರು, ಅದರಲ್ಲಿ 4 ಸಾವನ್ನಪ್ಪಿದ್ರು. IV ದ್ರಾವಣದಿಂದಾಗಿ ಅಲ್ಲಿ ಸಾವನ್ನಪ್ಪಲಾಗಿದೆ ಅನ್ನುವಂಥದ್ದನ್ನು ಮೇಲ್ನೋಟಕ್ಕೆ ಸಂಶಯವನ್ನು ವ್ಯಕ್ತಪಡಿಸಿ ಅದನ್ನು ಬ್ಯಾನ್ ಮಾಡುವಂಥ ಒಂದು ನಿರ್ಧಾರವನ್ನು ಕೂಡ ಸರ್ಕಾರ ತೆಗೆದುಕೊಂಡಿತ್ತು. ಜೊತೆಗೆ ಆ ದ್ರಾವಣದ ಪರೀಕ್ಷೆಗೆ ಸ್ಥಳೀಯ ಮಟ್ಟದಲ್ಲೂ ಕೂಡ ಪರೀಕ್ಷೆಯನ್ನು ಮಾಡಿ ಅದರಲ್ಲಿ ಪಾಸಿಟಿವ್ ಕಂಡು ಬಂದಿದ್ದರಿಂದ, ನೆಗೆಟಿವ್ ಕಂಡು ಬಂದಿದ್ದರಿಂದ ಅದನ್ನು ಕೇಂದ್ರೀಯ ಲ್ಯಾಬ್ಗಳಿಗೂ ಕೂಡ ಕಳಿಸಲಾಗಿತ್ತು. ಪಶ್ಚಿಮ ಬಂಗಾಳದಿಂದ ಏನು ಇಲ್ಲಿಗೆ ಪೂರೈಕೆ ಆಗಿತ್ತು IV ದ್ರಾವಣ, ಅದರ ಬಗ್ಗೆ ಪರಿಶೀಲನೆಯನ್ನು ಮಾಡಿ ಆ ಕಂಪನಿಯನ್ನು ಬ್ಲಾಕ್ ಲಿಸ್ಟ್ಗೆ ಹಾಕುವಂಥ ಒಂದು ನಿರ್ಧಾರವನ್ನು ಕೂಡ ಸರ್ಕಾರ ತೆಗೆದುಕೊಂಡಿತ್ತು. ಅದಾಗಿ ಈಗ 3 ದಿನಗಳು ಕಳೆದಿದೆ. ನಿನ್ನೆ ಮತ್ತೊಬ್ಬ ಬಾಣಂತಿ ಈಗ ಸಾವನ್ನಪ್ಪಿದ್ದಾರೆ. ಯಾಕೆಂದರೆ ಆಸ್ಪತ್ರೆಯಲ್ಲೇ ಇದ್ದಂಥವರು, ವೆಂಟಿಲೇಟರ್ನಲ್ಲಿ ಇದ್ದಂತಹ ಪೇಷಂಟು ಅವರು ಆರೋಗ್ಯ ಚೇತರಿಕೆ ಕಂಡ ಹಿನ್ನೆಲೆಯಲ್ಲಿ ಅವರನ್ನು ಹೊರರೋಗದ ವಿಭಾಗದಲ್ಲಿ ಅವರನ್ನು ದಾಖಲಿಸಲಾಗಿತ್ತು. ಅವರು ವಾಕ್ ಮಾಡ್ತಾ ಇದ್ರು, ಜೊತೆಗೆ ಆರೋಗ್ಯ ಕೂಡ ಚೇತರಿಕೆ ಆಗ್ತಾ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ನಿನ್ನೆ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಏನಾಗಿದೆ ಅನ್ನುವಂತಹ ಒಂದು ವರದಿಯನ್ನು ಈಗಾಗಲೇ ನಾವು ಆಸ್ಪತ್ರೆಯ ಆಡಳಿತ ಮಂಡಳಿಗೆ ಕೇಳಿದ್ದೇವೆ. ಜೊತೆಗೆ ತಕ್ಷಣ ಇದರ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ಈಗಾಗಲೇ ಡ್ರಗ್ ಕಂಟ್ರೋಲರ್ಗೂ ಕೂಡ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ ಅಂತೇಳಿ ಈಗಾಗಲೇ ವಿಧಾನಸೌಧದಲ್ಲಿ ಆರೋಗ್ಯ ಸಚಿವರಾಗಿರುವಂಥ dinesh gundu rao ಹಾಗೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಸಿಎಂ ನೇತೃತ್ವದಲ್ಲಿ ಸಂಪುಟ ಸಭೆ ಕೂಡ ನಡೀತಾ ಇದೆ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಇದು ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ಇದು ಮುಂದೆ ಇದೇ ರೀತಿಯಾಗಿ ಮುಂದುವರೆದಿದ್ದೇ ಆದರೆ ಸರ್ಕಾರಕ್ಕೆ ಇದರಿಂದ ಕೆಟ್ಟ ಹೆಸರು ಬರುತ್ತೆ. ಯಾಕೆಂದರೆ ಸರ್ಕಾರ ಇಲ್ಲೂ ಕೂಡ ವೈಫಲ್ಯತೆಯನ್ನು ಕಾಣ್ತಾ ಇದೆ. ಆರೋಗ್ಯ ಇಲಾಖೆಯನ್ನು ನಿಭಾಯಿಸುವಲ್ಲಿ dinesh gundu rao ಕೂಡ ವಿಫಲರಾಗ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳನ್ನು ಈಗಾಗಲೇ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಇವತ್ತು dinesh gundu rao ಅವರ ರಾಜೀನಾಮೆಗೆ ಆಗ್ರಹಿಸಿ ಒಂದು ಕಡೆ ದೂರನ್ನು ಕೊಡುವಂತಹ ನಿರ್ಧಾರವನ್ನು ಕೂಡ ಈಗಾಗಲೇ ಬಿಜೆಪಿ ತೆಗೆದುಕೊಂಡಿದೆ. ಆ ಒಂದು ಕಾರಣಕ್ಕೆ ಮತ್ತೆ ಸರ್ಕಾರಕ್ಕೆ ಈಗ ಮುಜುಗರ ಬರೋದ್ರಿಂದ ಈಗಾಗಲೇ ಕೆಲವು ಆರೋಪಗಳಿಂದ ಸರ್ಕಾರ ಒಂದು ರೀತಿ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಇಂಥ ಸಂದರ್ಭದಲ್ಲಿ ಇದು ಕೂಡ ಸರ್ಕಾರದ ಮೇಲೆ ಬಂದಿದ್ದೇ ಆದರೆ ಆರೋಪಗಳು ಆಗ ಒಂದು ರೀತಿ ಕಪ್ಪು ಚುಕ್ಕೆ ಆದ ಹಾಗೆ. ಆ ಒಂದು ಕಾರಣಕ್ಕೆ ಮುಖ್ಯಮಂತ್ರಿಗಳು ಕಠಿಣವಾದಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು. ಮತ್ತು ಈ ಬಗ್ಗೆ ತಕ್ಷಣ ನೀವು ಅಲ್ಲಿಂದ ಏನು ಘಟನೆ ಯಾವ ರೀತಿಯಾಗಿ ಆಗಿದೆ, ಎಲ್ಲಿ ಲೋಪಗಳಾಗಿದೆ, ವೈದ್ಯರಿಂದ ಏನಾದರೂ ಲೋಪಗಳಾಗಿದೆಯಾ, ಅಲ್ಲಿರುವಂತಹ ಸಿಬ್ಬಂದಿಗಳಿಂದ ಏನಾದರೂ ಲೋಪ ಆಗಿದೆಯಾ, ಮತ್ತು ಈ IV ದ್ರಾವಣದಿಂದ ಈ ಒಂದು ಸಾವಾಗಿದೆಯಾ, ಇದರ ಬಗ್ಗೆ ತಕ್ಷಣ ನನಗೆ ಮಾಹಿತಿಯನ್ನು ಒದಗಿಸಬೇಕು ಅಂತೇಳಿ dinesh gundu rao ಹಾಗೆ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಅದರ ಜೊತೆಗೆ ಅಲ್ಲಿರುವಂತಹ ಸಿಬ್ಬಂದಿಗಳು, ವೈದ್ಯಕೀಯ ಸಿಬ್ಬಂದಿಗಳು ಏನು ತಪ್ಪೇನಾದರೂ ಮಾಡಿದ್ದೇ ಆದರೆ, ಅವರಿಂದ ಏನಾದರೂ ಲೋಪದೋಷಗಳಾಗಿದ್ದರೆ ಕೂಡಲೇ ಅವರನ್ನು ನೀವು ಅಮಾನತಿನಲ್ಲಿಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೂಡ dinesh gundu rao ಅವರಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇದೆ. ಯಾಕೆಂದರೆ dinesh gundu rao ಅವರೇ ಹೇಳಿದ ಹಾಗೆ ರಾಜ್ಯದಲ್ಲಿ ಈ ವರ್ಷದಲ್ಲಿ ಸುಮಾರು 325 ಪ್ರಕರಣಗಳು ಬಾಣಂತಿಯರು ಸಾವಾಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಯಾವ್ಯಾವ ಕಾರಣಗಳಿಗೆ ಆಗಿದೆ ಅನ್ನುವಂತಹ ಒಂದು ಸಮಗ್ರ ತನಿಖೆಯನ್ನು ಮಾಡೋದಕ್ಕೂ ಕೂಡ ಈಗಾಗಲೇ ಹಿರಿಯ IAS ಅಧಿಕಾರಿಯಾಗಿರುವಂಥ ಉಮಾ ಮಹಾದೇವನ್ ಅವರ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದೇವೆ.
Okay
ಹಾಗಾಗಿ ಈ ಸಂಪೂರ್ಣವಾದಂಥ ಒಂದು ಪ್ರಕರಣಗಳನ್ನು ತನಿಖೆಯನ್ನು ಮಾಡಿಸಿ ಎಲ್ಲೆಲ್ಲಿ ಲೋಪದೋಷಗಳಾಗಿದೆ ಅದನ್ನು ಸರಿಪಡಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಹಾಗೆ IV ದ್ರಾವಣದ ಲೋಪದೋಷಗಳು ಈಗ ಮೇಲ್ನೋಟಕ್ಕೆ ಬಂದಿರೋದ್ರಿಂದ ಈಗ ಆ ಕಂಪನಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೂ ಕೂಡ ನಾವು ಮುಂದಾಗ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ಈ ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಂಡಿದೆ ನೀತಿ.
okay, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.